ನಮ್ಮ ಕೊಡ್ತಿಲ್ಲಪ್ಪ.
ಪ್ರಿಯ. ಪ್ರಿಯ, ರಿಯಾನ್ಶ್ ರೆಡಿ.
ಹಾಯ್ ಎಲ್ಲರಿಗೂ, welcome back to my YouTube channel. ಇದು ನಾನು ವೀಡಿಯೋಸ್ ಮಾಡಿದ್ದಿಲ್ಲಲ್ವ, ಆವಾಗವಾಗ ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದು, ಹಾಗಾಗಿ ಅದು ಕಂಟಿನ್ಯೂ ಮಾಡಿ ಹಾಕ್ತಿದ್ದೀನಿ. ಯಾಕೆ ವೀಡಿಯೋ ಮಾಡಿಲ್ಲ ಅಂತ ಮುಂದೆ ಬರೋ ವೀಡಿಯೋಸಲ್ಲಿ ಹೇಳ್ತೀನಿ, ಬನ್ನಿ ನೋಡೋಣ.
ನಮ್ಮ ಕೊಡ್ತಿಲ್ಲಪ್ಪ. ನಮ್ಮಪ್ಪ ಹೌದಲ್ಲ ನೀನು? ಮಗ ನೀನು ನಡಪ್ಪ, ನೀನು ಅಲ್ಲ, ನನ್ನ ಮಗ ಅಲ್ಲ. ನಡಿ ನಡಿ ನಡಿ. ಕೃತಿಕ ನನ್ನ ಮಗಳು, ನೀನಲ್ಲ, ನಡಿ. ಒಟ್ಟು ಹಂಗೆ ಹೆಂಗೆ ಮಾಡ್ತಾನ ಕಿಸ್ಬ್ಯಾಳೆ.
ಫಸ್ಟ್ ಯಾಕೆ ವೀಡಿಯೋ ಮಾಡಿಲ್ಲ ಅಂದರೆ ನನಗೆ ಆರಾಮಿದ್ದಿಲ್ಲ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಸ್ವಲ್ಪ ಅಂತೇನಲ್ಲ ಜಾಸ್ತಿನೇ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಮನೆಯಲ್ಲೆಲ್ಲರೂ ಯೂಟ್ಯೂಬ್ ಮಾಡಬೇಡ ಬಿಟ್ಬಿಡು, ವೀಡಿಯೋಸ್ ಮಾಡಬೇಡ ಬಿಟ್ಬಿಡು ಅಂತ ಹೇಳಿದ್ರೆ, ನನಗೆ ಆರಾಮಿಲ್ದಕ್ಕೆ ಯೂಟ್ಯೂಬ್ ಮಾಡೋದಕ್ಕೆ ಏನು ಕಾರಣ ಅಂತ ಮುಂದೆ ಬರೋ ಹಾಗೆ ಹೇಳ್ಕೊಂತ ಹೋಗ್ತೀನಿ. ಹಾಗೆ ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ಒಂದು ಸ್ವಲ್ಪ ದಿವಸ ನನಗೆ ಬ್ರೇಕ್ ಬೇಕಿತ್ತು, ರೆಸ್ಟ್ ಬೇಕಿತ್ತು, ಹಾಗಾಗಿ ಮಾಡಿದ್ದಿಲ್ಲ. ಬಟ್ ಈಗ ಸ್ವಲ್ಪ ಆರಾಮಾಗಿದ್ದೀನಿ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.
ಪ್ರಿಯ, ಪಪ್ಪು ಬಾಯ್ ಹೇಳುವ. ಬಾಯ್ ಪಪ್ಪ ಹೇಳುವ. ಅಯ್ಯ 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 ಅಯ್ಯ, ಕೊಡು ಪಾಪ ಹುಮ್ಮಂತೆ ಕೊಡ.
ಸರಿ ತಗೋ, ಸರಿ ತಗೋ.
ನೋಡಿ ಫ್ರೆಂಡ್ಸ್, ನಾನು ಇನ್ನ ಈಗ ಎದ್ದೀನಿ. ಅವರು ಒಲ್ಲೆರ ಮೈ ತಕ್ಕೊಂಡು ಸ್ನಾನ ಮಾಡಿ ಊಟ ಮಾಡಿ ಡ್ಯೂಟಿಗೆ ಹೊಂಟೆ. ಬಾಯ್. ಹಾಂ, ಏನಂದ್ರೆ ಬಾ ಪಪ್ಪ ಡ್ಯೂಟಿ ಹೋಗ್ತದೆ. ಬಾಯ್ ಮಾಡು, ಬಾಯ್.
ಬಾಯ್.
ಹ್ಞೂ ಬಾಯ್. ಹ್ಞೂ ಉಮ್ಮ ಪ್ಲ್ಯಾಂಕೀಸ್ ಕೊಡು, ಪ್ಲ್ಯಾಂಕೀಸ್ ಕೊಡು ಪಾಪ, ಜಲ್ದಿ ಕೊಡು ಪ್ಲ್ಯಾಂಕೀಸ್.
ಬಾ, ಬರ್ತೀಯಾ ನೀನು?
ಕೇಳ್ತಾನೆ ಬೇಡ, ನಾವು ಆಮೇಲೆ ಹೋಗೋಣ. ಬಾಯ್ ಮಾಡು.
ಹ್ಞೂ.
ಹ್ಞೂ ಹೋಲ್ ಪಪ್ಪ ಹೆಂಗೋಯ್ತು? ಹಂಗೆ ಹೆಂಗೋಯ್ತು ಇಲ್ಲಿ? ಹೆಂಗ ಹಿಂಗ ಹೋಗಿ ಹಿಂಗೆ ಹೋತ ರೋಡ್ ಮೇಲೆ? ತೋರ್ಸ ಹೆಂಗೋದ? ಹೆಂಗ ಹಿಂಗ ರೋಡ್ ಮೇಲೆ ಗಾಡಿ ತಗೊಂಡು ಹೋಯ್ತಾ? ನಿಂದು ಸೈಕಲ್ ಬಂದತಂತೆ. ಪ್ರಿಯ ಪ್ರಿಯ ಓಯ್ ಗುಡಣ್ಣ ಇಲ್ಲ ನೋಡು, ನಿಂದು ಬುರ್ರ ಬಂದತಂತಲ್ಲ ಊರಾಗ. ನೀನು ಗುಟ ಹಿಂಗೆ ಓದ್ತೋದಿಲ್ಲ? ಹೆಂಗ್ ಓದ್ತಿ ನೀನು? ಹ್ಞೂ ಅವರಪ್ಪ ಅಲ್ಲಿ ಗಾಸ್ ರೋಡ್ಗ ಗಾಡಿ ಬಿಟ್ಟಿದ್ರಂತೆ, ಹಿಂಗ ಹೋಗಿ ಹಿಂಗೆ ಹೋಯ್ತಂತೆ ಫ್ರೆಂಡ್. ಅದೇ ಹೇಳ್ತಿದ್ದೆ ನಾನು. ಬಿಡ ಬಾ ಹೋಗೋಣ ಬಾ. ಕಾವ್ಯಮ್ಮ ಏನು ಮಾಡ್ತಾಳೆ ನೋಡಮ್ಮ. ಇವತ್ತಕ್ಕೆ ಕಾಲೇಜ್ ಇಲ್ಲಂತೆ ಬಾಪಿ, ಕಾವ್ಯಮ್ಮನ ಕಾಲೇಜ್ ಇಲ್ಲಂತೆ. ನೀನು ಅದಕ್ಕೆ ತಾಣಕ್ಕೆ ಹೋಗಿದ್ದೆ ಮತ್ತೆ ಕಾವ್ಯಕ್ಕೆ ಮಾಡ್ತಾಳೆ ನೋಡು. ನೀ ಹಚ್ಚಿ ತಿಂದ್ಯಾ? ನೀನು ಹಚ್ಚಿ ತಿಂದೆ? ತೆಗಿ.
ನೀರ್ ಬರ್ತಾವ ಹಂಗೆ ಬರ್ತಾವಲ್ಲ. ಹೋಗಿ ಬಾಪ. ಅಲ್ಲ.
ಟೀ ಶರ್ಟ್ ತಳಗನ್ಕ. ಎಲ್ಲಿಗೆ ಹೋಯ್ತಪ್ಪ? ಎಲ್ಲಿಗೆ ಹೋಯ್ತಿ? ಸಾಕು, ಎಲ್ಲಿಗೆ ಹೋಯ್ತು ನೀನು? ಹ್ಞೂ ಯಾರ್ಯಾರು? ಏನು ಇರ ಬರೋ ಭಂಡಾರೆಲ್ಲ ನೀನೇ ಹಚ್ಚಿ ಬಂದಿಯಾ? ಭಂಡಾರೆಲ್ಲ ನೀನೇ ಹಚ್ಚಿ ಬಂದಿಯಾ? ಹಾಂ ಹಾಂ ಬಾಯ್ ಗುಟ ಹಾಕ್ಯಂಡಿಯಾ? ಯಾರ್ಯಾರು ಹೋಯ್ದ್ರಿ ಜೇಜಿ? ಅವ್ವ ನೀನು?
ಕುದ್ರ ಉಮ್ಮ ಬಾ.
ಹ್ಞೂ ಕುಚ್ಚ ಅವನ ಜೊತೆ ಕುಚ್ಚ ಮಾಮ ಬಾಕ ಕುಚ್ಚೋಗ.
ಬಾಪ ರೀ ಬಾಪ.
ಇಶಿ ಜೇಜಿ
ಬಾಮ.
ಅವು ಮಮ್ಮಮ್ಮ ಕರೆ ಕುಂತವಳು. ಅಚ್ಚಿ ತಿಂದ ಅಚ್ಚಿ ಅಂತೀನು.
ಬಾ.
ಅಚ್ಚಿ ಬೆಂಡೆಕಾಯಿ ಮಾಡ್ಯಾಳು. ಹಾಂ ಅಚ್ಚಿ ಬೆಂಡೆಕಾಯಿ ಬೆಂಡೆಕಾಯಿ ಬೆಂಡೆಕಾಯಿ. ಹ್ಞೂ
ಬಾ.
ಬಾವ ಈ ಬಿತ್ತಿ ಜೋರೈತಪ್ಪ ನಿಮ್ಮ ದೇವ್ರ ಭಕ್ತಿ. ಓ ಈ ಬಿತ್ತಂತೆ ಭಂಡಾರಂತೆ ಅಲ್ಲ ಅಲ್ಲ. ಹಚ್ಚಿ ತಿನ್ನು, ಹಚ್ಚಿ ತಿನ್ನು.
ಬಾ. ಹ್ಞೂ.
ಅವು ಕೊಡ್ತೊಡ್ಗ ಕೊಡಕೊಂತ ಪ್ರೀ ಹಚ್ಚಿ
ಬಾಪ ಮೆಂಡಕತ್ತಿ ಚುಚ್ಚಿ.
ಚಿಚ್ಚಿ ನೋಡ್ರಿ.
ಹೆಂಗಚ್ಚ ಆಡ್ಬೇಕಾವೆ? ಇಲ್ಲೊಂದು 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 ಇಲ್ಲ ಹಿಂಗೆ ಮಾಡ್ತಾವ ಪ್ರೀ. ನೋಡಿ ಪ್ರೀ, ಹೆಂಗಚ್ಚ ಕಾವೆ? ಇಲ್ಲೊಂದು ಇಲ್ಲೊಂದು ಇಲ್ಲೊಂದು. ಇವಾಗ ನಾನು ಫ್ರಂಟ್ ಕ್ಯಾಮ್ರಾ ಹಿಡ್ಕೊಂಡು ಹಿಂಗೆ ಮಾಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಅದೇನು ಕಾಣ್ ಕಾಣಿಸುತ್ತಾ ಇಲ್ಲ ಅಂತ ಹಿಂಗೆ ಮುಂದೆ ಚ ಹಿಂಗೆ ಏನು ಬ್ಯಾಕ್ ಕ್ಯಾಮ್ರಾ ಇಟ್ಕೊಂಡು ಮಾಡಿದ್ನಲ್ವಾ ಹಾಯ್ ಅಂತೇಳಿ, ಅದಕ್ಕೆ ಹಿಂಗೆ ಫ್ರಂಟ್ ಇಟ್ಕೊಂಡು ಮಾಡೋಣ ಅಂತ ಹಿಂಗೆ ಇಟ್ಕೊಂಡಿನಿ. ಇವಾಗ ನೋಡಿದ್ರೆ ಇಲ್ಲೊಂದು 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 ಹಚ್ಚ ಅಂದರೆ ತಲ್ಲಾಗ್ತೈತೆ ಅಂತ ನಾನು ಸ್ವಲ್ಪ ಇಟ್ಕೊಂಡಿದ್ದೆ. ಅಕ್ಕಿ ಇನ್ನೂ ಸ್ವಲ್ಪ ಹಿಂಗೆ ಹಚ್ಚಿ ಇಲ್ಲ ಹಚ್ಚ. ನಮ್ಮ ಫ್ರೆಂಡ್ಸಿಗೆ ಸ್ನಾನ ಮಾಡಿಸಿದ್ಲ ಅಮ್ಮ, ರೆಡಿ ಮಾಡಿಸ್ತಿದ್ದೆ. ತಗೊಂಡು ದಬಕ್ಕಂತ ಹಚ್ಚಿಟ್ರ ಅಲ್ಲಪ್ಪ. ನೋಡಿ ನಮ್ಮಿಬ್ಬರು ಹೆಂಗದೀವಿ, ಹಂಗದೀವಿ ನಾವು, ಹಂಗದೀವಿ. ಹಾಯ್, ಹಲೋ ಹಲೋ ಪ್ರೀ, ನೀನು ಏನೇನು ಕ ಹಾಂ ಗೈಸ್, ನಮ್ಮ ತಂಗಿ ನೋಡಿ.
ನೋಡಿ ಫ್ರೆಂಡ್ಸ್, ನನಗೆ ಆರಾಮಿಲ್ದಂಗೆ ನಾನು ಹೆಂಗಿದ್ದೀನಿ ಅಂದರೆ, ಫಸ್ಟ್ ಟೈಮ್ ನಾನು ಇಷ್ಟು ದಿವಸ ಆರಾಮಿಲ್ದಂಗೆ ಇರೋದು ಏನಿಲ್ಲ ಅಂದರೆ ಒಂದು ಹತ್ತು ದಿವಸ ನಾನು ಇದೇ ರೀತಿ ಆಗಿಬಿಟ್ಟಿದ್ದೆ. ನಮ್ಮ ಮನೆಗೆ ಎಲ್ಲರೂ ಫುಲ್ ಗಾಬರಿ ಆಗಿಬಿಟ್ಟಿದ್ರು. ನಾನು ಈ ಥರ ಯಾವತ್ತೂ ಆರಾಮಿಲ್ದಂಗೆ ಇದ್ದಿಲ್ಲ. ಹಾಗೆ ಇನ್ನೇನು ಅಮಾಸೆನೂ ಇತ್ತು ಅವತ್ತು. ಹಾಗೆ ಗುಡಿಗೂಟ ಮನೆಗಿದ್ದಿದ್ದಾಗುತ್ತಂತ ಅಮ್ಮ ಸ್ವಲ್ಪ ಗುಡಿಗೆ ಹೋಗ್ಬಾ ಅಂತ ನಮ್ಮ ತಮ್ಮ ನಾನು ಪ್ರಿಯಾಂಶ್ ಹೋಗ್ತಿದ್ವಿ ಗುಡಿಗೆ.
ತಗಲ್ಲ ಇದು ಇದು ಕಟ್ಟಿ ಎಲ್ಲ ನಾನು ಹಿಡ್ಕೋಬೇಕನಪ್ಪ ದೊಡ್ಡ.
ಅಮಾಸೆ ಇತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಅಮ್ಮ ಗುಡಿಗೆ ಹೋಗ್ಬಾ, ನಿನಗೆ ಆರಾಮಿಲ್ಲ ಏನಿಲ್ಲ, ಸ್ವಲ್ಪ ಗುಡಿಗೆ ಹೋಗಿ ಬಂದರೆ ಇದಾಗ್ತತೆ, ಸ್ವಲ್ಪ ಆರಾಮ ಅನಿಸುತ್ತೆ, ಮನ್ಸಿಗೆ ನೆಮ್ಮದಿ ಅನಿಸುತ್ತೆ, ಹೋಗ್ಬಾ ಅಂತೇಳಿ ತಮ್ಮ ನಾವು ಹೋಗಿ ಬಂದ್ವಿ ಫ್ರೆಂಡ್ಸ್. ಇದು ನಮ್ಮ ಮನೆ ದೇವರು, ಅಮಾಸೆ ಅಮಾಸೆಗೆ ಹೋಗ್ತಾರೆ. ಹಾಗಾಗಿ ನಾನು ನಮ್ಮ ಊರಿಗೆ ಬಂದಾಗೆಲ್ಲ ನಾನು ಅವ್ರ ಜೊತೆಗೆ ಹೋಗಿ ಬರ್ತೀನಿ. ಹಾಗಾಗಿ ನಮ್ಮ ತಮ್ಮ ಹೋಗಿ ಬರಮ್ಮ ಅಮ್ಮಿ ಅಂತಂದು ಹೋಗಿ ಬಂದು ಹೋಗಿ ಹೋಗಿದ್ವಿ. ಇನ್ನು ಹೇಳ್ಬೇಕಂದ್ರೆ ನಾನು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್, ಆಗಿಲ್ಲ ಏನೇನು ಏನೇನೋ ಎಲ್ಲ ನಡೆದೋಗ್ಬಿಡುತ್ತೆ.
ಪ್ರೀ
ಏನೇನಂತಲೂ ಹೇಳ್ತೀನಿ ಮುಂದೆ ಬರೋ ವೀಡಿಯೋಗೆ. ಹಾಗೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತೀನಿ. ಇನ್ನೇನಂದರೆ ನಾ ಅಲ್ಲಿ ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಎಲ್ಲ ಮಾಡಿ ಹಾಗೆ ಊಟನೂ ಇತ್ತು, ಊಟ ಮುಗಿಸ್ಕೊಂಡು ನಾವು ಬಂದ್ವಿ. ಇನ್ನು ನಮ್ಮ ತಮ್ಮನೂ ಊರಿಗೆ ಹೋಗಿದ್ದಾನೆ, ಯಾವ ಊರಿಗೆ ಹೋಗಿದ್ದಾನೆ ಅಂತಂದೇಳಿ ನಿಮಗೆ ಗೊತ್ತಾಗುತ್ತೆ.
ಹುಚ್ಚ
ಹಾಗಾಗಿ ನನಗೇನಾಗಿತ್ತು ಅಂತಂದರೆ ಫಸ್ಟು ನನಗೇನಾಗಿತ್ತು ಅಂದರೆ, ಪ ನೀವು ನೋಡಿರ್ತೀರ ಆಲ್ಮೋಸ್ಟ್ ನನ್ನ ವೀಡಿಯೋಸು, ನನಗೆ ಆರಾಮಿದ್ದಿಲ್ಲ.
ಇಲ್ಲಿ ಬಾಪ ಇಲ್ಲಿ.
ಹಾಗಾಗಿ ಆರಾಮಿಲ್ಲ ಅಂತ ಸುಮ್ಮನೆ ಇದ್ವಿ. ಇನ್ನು ನೆಕ್ಸ್ಟ್ ಡೇ ಬಂದು ನನಗೆ ಜಾಸ್ತಿ ತಲೆನೋವು ಬಂದುಬಿಟ್ಟಿತ್ತು ಫ್ರೆಂಡ್ಸ್. ಅದು ತಲೆನೋವು ಹೆಂಗಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ತಲೆನೋವು. ಹಿಂಗೆ ತಲೆ ಇಡೋಕೆ ಬರ್ತಿದ್ದಿಲ್ಲ, ಹಿಂಗೆ ಇದು ಮಾಡೋಕೆ ಬರ್ತಿದ್ದಿಲ್ಲ, ಅಷ್ಟು ತಲೆನೋವು ಇತ್ತು ನನಗೆ. ಆಮೇಲೆ ನಮ್ಮ ಫ್ಯಾಮ್ಲಿ ಡಾಕ್ಟ್ರ ಇರ್ತಾರಲ್ವ, ಅವ್ರ ಹತ್ರ ತೋರಿಸ್ಕೊಂಡ್ವಿ. ಅವ್ರೇನು ಹೇಳಿದ್ರು ಅಂತಲೂ ಹೇಳ್ತೀನಿ. ಇನ್ನು ನಮ್ಮ ತಮ್ಮ ಬಂದು ಊರಿಗೆ ಹೋಗ್ತಿದ್ದಾನೆ, ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಆದ್ರೂ ಅವ್ನು ಹೋಗ್ತಿದ್ದಾನೆ.
ಅಂದರೆ ಏನು ಮಾಡಬೇಕು, ಸಿಚುವೇಶನ್ ಆಗಿರುತ್ತವೆ, ಎದುರಿಸ್ಬೇಕಷ್ಟೆ. ಹಾಗಾಗಿ ಮತ್ತೇನು ಅವ್ರು ಸಾರು ಕರೆದ್ಮೇಲೆ ಅವ್ನು ಹೋಗ್ಬೇಕಾಗತ್ತೆ. ಅಂದರೆ ಅವ್ನಿಗೆ ಕೆಲಸಕ್ಕೆ ಹೋಗಿದ್ದು, ಜಾಬ್ಗೆ ಇಲ್ಲೇ ಮಾಡ್ತಿದ್ನಲ್ವ ನಮ್ಮ ಹತ್ರನೇ. ಅವರು ಇನ್ನೇನು ಇಲ್ಲಿಲ್ಲಪ್ಪ ಇವಾಗ ಅಲ್ಲಿ ಇದೆ ಬಾ ಅಂತಂದೇಳಿ ಅವ್ರು ಸಾರ್ ಕರ್ಕೊಂಡು ಹೋದರು. ಹಾಗಾಗಿ ಅವನು ಅವ್ನು ನಿಮ್ಮ ಮೊನ್ನೆನೇ ಹೋಗ್ತಿದ್ದ, ಹಂಗೆ ಹೋಗ್ತಿದ್ದ. ಕೊಡ್ತೀನಿ ನಾನೇ ನಾವಿದ್ದು ಹಿಂಗೆ ಬಂದಾನ ಹೋಗು ಅನ್ನೋದಕ್ಕೆ ಹಿಂಗೆ ಬಂದು ಅವ್ನು ಇಲ್ಲೆಲ್ಲೇ ಟ್ರೈನ್ ಬುಕ್ ಮಾಡ್ಕೊಂಡಿದ್ದ. ಹಾಗಾಗಿ ಟ್ರೈನಿಗೆ ಹೋಗ್ತಿದ್ದ. ಇನ್ನು ನಮ್ಮ ಎಲ್ಲರಿಗೂ ಒಂಥರ ಮನ್ಸು ಬೇಜಾರಾತಿತ್ತು. ಮತ್ತು ಇನ್ನೇನು ನೋಡಿ ನನಗೆಲ್ಲ ಅಡ್ಜಸ್ಟ್ ಆದರೆ ನಾನು ಇರ್ತೀನಿ, ಇಲ್ಲಾಂದರೆ ವಾಪಸ್ ಬರ್ತೀನಿ, ಒಂದು ತಿಂಗಳು ಹಂಗಿದ್ದು ಅಂತಂದು ಹೇಳ್ತಿದ್ದ. ಸರಿ ತಗಪ್ಪ ಹೋಗ್ಬಾ ಅಂತ ನಮ್ಮಮ್ಮನ ಈ ಇಷ್ಟುವರೆಗೂ ಇಷ್ಟು ಎತ್ತರ ಆಗಿವಿ ಅಂದರೆ ನಮ್ಮಪ್ಪ ಎಲ್ಲಿ ಕಳಿಸಿಲ್ಲ ಫ್ರೆಂಡ್ಸ್. ನಾನು ಹೇಳ್ಬೇಕಂದ್ರೆ ನಾವು ಟೆಂತ್ ಹಂಗೆಲ್ಲ ಮುಗಿದ್ಮೇಲೆ ಬೇರೆ ಕಾಲೇಜಿಗೆ ಬೇರೆ ಸ ಬೇರೆ ಕಡೆ ಊರಿಗೆ ಕಾಲೇಜಿಗೆ ಹೋಗ್ತೀವಿ ಅಂದರೆ ಬೇಡ ಅಂತಂದೇಳಿ ಇಲ್ಲೇ ಹಚ್ತಿದ್ದ. ನಾವು ಅಪ್ಪ ಇನ್ನು ಎಲ್ಲಿ ನಮ್ಮನ್ನ ಎಲ್ಲಿಗೆ ಯಾವ ಊರಿಗೆ ಕಳಿಸಿಲ್ಲ, ನಮ್ಮ ತಂಗಿನೇ ಅನ್ಕೋಬೇಕು ಫಸ್ಟ್. ಅಂದರೆ ಬೇರೆ ಊರಿಗೆ ಇವಾಗ ಓದೋಕೆ ಹೋಗ್ತಿದ್ದಾಳೆ. ನಮಗೆ ಅಂತ ನಮ್ಮಪ್ಪ ಇಲ್ಲೇ ಓದ್ರಿ, ಏನಿದ್ರೆ ಇಲ್ಲೇ ಮಾಡಿರಿ, ಬೇರೆಯವ್ರ ಮನೆಗೆ ಕೂಡ ಕಳಿಸ್ತಿದ್ದಿಲ್ಲ. ನಮ್ಮಮ್ಮನ ತವ್ರ ಮನೆ ಬಂದು ಇದೇ ಊರಲ್ವ, ಹಾಗಾಗಿ ನಾವು ಎಲ್ಲಿ ಹೋಗ್ತಿದ್ದಿಲ್ಲ ಜಾಸ್ತಿ, ನಾವು ಮನೆಯಲ್ಲೇ ಟೈಮ್ ಕಳೀತಿದ್ವಿ. ಹಾಗಾಗಿ ನಮಗೆ ರೂಢಿನೇ ಇಲ್ಲ ಎಲ್ಲಿ ಬಂದ್ರೂ. ಇಲ್ಲಿ ಬಂದಿನಂದ್ರೂ ನಾನು ತಿಂಗ್ಳದಾಗ ಎರಡು ದಪ್ಪ ಅಲ್ಲಿಗೆ ಹೋಗ್ತಿರ್ತೀನಿ, ಇಲ್ಲ ಅವರಾದ್ರೂ ಬರ್ತಿರ್ತಾರೆ, ಹಂಗಾಗ್ಬಿಟ್ಟಿದೆ ನನಗೀಗ. ನಮ್ಮ ತಮ್ಮ ಇನ್ನೂ ಬೇರೆ ಊರಿಗೆ ಹೋಗ್ತಿದ್ದಾನಲ್ವ, ಹಾಗಾಗಿ ಅವನು ಬೆಂಗ್ಳೂರಿಗೆ ಹೋಗ್ತಿದ್ದಾನೆ ಜಾಬಿಗೋಸ್ಕರ ಅಂತಲೇ. ಅವ್ರ ಸಾರು ಇಲ್ಲಿದೆ ಇವಾಗ ಜಾಬು ಅಂತಂದಕ್ಕೆ ಅಲ್ಲಿ ಕರೆ ಕಳ್ಸ್ಕೊಂಡ್ರು. ಅವ್ನು ಮೊನ್ನೆನೇ ಹೋಗ್ಬೇಕಿತ್ತು ಅವ್ರ ಸಾರ್ ಜೊತೆಗೇನೆ, ನಾವು ಹಿಂಗೆ ಬಂದು ಹೋಗಪ್ಪ ಅನ್ನೋದಕ್ಕೋಸ್ಕರ ಇಲ್ಲಿಗೆ ಬಂದು ಹೋದ. ಇನ್ನು ಬುತ್ತಿಗೆ ಬಂದು ಫ್ರೈಡ್ ರೈಸ್ ಮಾಡಿದ್ದೆ, ಅದೇ ಬಾಕ್ಸ್ ಹಾಕ್ಕೊಂಡು ಹೋಗಿದ್ದೆ. ಇನ್ನು ಆರಾಮಿದ್ದಿಲ್ಲ ನನಗೂ, ಪಾಪ ಅವನು ಹೋಗೋದ್ನಾಗ ಹಿಂಗೆ ಮಕ್ಕಂಡ್ರಿದ್ರೆ ಹೆಂಗಂತೇಳಿ ಎದ್ದಿದ್ವಿ. ಇನ್ನು ಅಮ್ಮ ಅಂತೂ ಅವ್ನು ಹೋಗೋವರೆಗೂ ಅಲ್ಲೇ ಇದ್ದಾರೆ, ಅವನು ಇದಕ್ಕೆ ಹೋಗೋವರೆಗೂ ಹಂಗೆ ತಾಯಿ ಕರಳು ಅಂದರೆ ಹಂಗೆ ಅಲ್ವಾ. ಇನ್ನು ನನಗೆ ತೋರ್ಸ್ಕೊಂಬಂದಿದ್ವಲ್ವ, ಅವು ಗುಳಿಗೆ ಅಂತೂ ಎಷ್ಟು ಒಂದು ಹದಿನೈದು ದಿವ್ಸದ ಗುಳಿಗೆ ಕೊಟ್ಟಿದ್ದರು. ಇನ್ನು ಇವು ಸೂಜಿ ಫ್ರೆಂಡ್ಸ್, ಇವು ತಿಂಗಳು ಸೂಜಿ ಅಂದರೆ ವಾರಕ್ಕೊಂದು ಹಾಕ್ಸ್ಕೊಬೇಕಂತೆ. ಒಂದು ಹಾಕಿದ್ದಾರೆ, ಇನ್ನು ನಾಲ್ಕು ಇದ್ದಾವೆ, ಒಂದು ತಿಂಗಳು ಆಗುತ್ತವೆ ಅಂತಂದು ಹೇಳಿದ್ದಾರೆ. ಹ್ಞೂ ಏನಾಗುತ್ತೆ ನೋಡಬೇಕು. ಸೂಜಿ ಗುಳಿಗೆ ಅಂದರೆ ಗದ ಗದ ನಡುಗಿಟ್ಬಿಟ್ಟೆ ಫ್ರೆಂಡ್. ಅಂದರೆ ಯಾವತ್ತು ಇಷ್ಟು ದಿನ ನಾನು ನಿಜ ಹೇಳ್ಬೇಕಂದ್ರೆ ನನಗೆ ಆರಾಮ ಯಾವತ್ತೂ ಇರ್ಲಾರ್ದಂಗೆ ಇರಲ್ಲ. ಯಾಕಂದರೆ ಆರಾಮೇ ಇರ್ತೀನಿ, ನನಗೆ ಅನಿಸುತ್ತೆ ಒಂದೊಂದು ಎಲ್ಲರಿಗೂ ಜ್ವರ ಬರ್ತದೆ, ನನಗೆ ಬರಲ್ಲ ನೋಡು ಅಂತ. ಫಸ್ಟ್ ಟೈಮ್ ಫ್ರೆಂಡ್ ನಾನು ಒಂಥರ ಹದಿನೈದು ದಿವಸ ಮೇಲೇ ಮಲ್ಕೊಂಡಿದ್ದೀನಿ. ನನ್ನ ಕೈಲಿ ಆಗಲಿಲ್ಲ, ಅಷ್ಟು ಇದಾಗ್ಬಿಟ್ಟಿತ್ತು, ಅಷ್ಟು ಸುಸ್ತು ಅಂದರೆ ಸುಸ್ತು ನನಗೆ. ಅಪ್ಪ ಮುಂದೆ ಬರ್ತಾ ಬರ್ತಾ ಹೇಳ್ತೀನಿ. ಇನ್ನು ನಾನು ಇದೆಲ್ಲ ಆಯಿತಾ, ಆರಾಮ ಸ್ವಲ್ಪ ಆರಾಮ ಆದಮೇಲೆ ನನ್ನ ಹಸ್ಬೆಂಡಿಗೆ ಊಟ ಹೊರಗೆ ಫುಡ್ ತಿಂದು ಅವ್ರಿಗೂ ಆರಾಮಿಲ್ದಂಗೆ ಆಗ್ಬಿಡ್ತೀನಿ. ನಾ ಅದನ್ನ ನೋಡ್ಕೊಂಡು ನನಗೇನು ತಿನ್ನೋಕ್ಕಾಗಲಿಲ್ಲ, ಹೋಗೋಣ ಹೋಗೋಣ ಅಂತೇಳಿ ಅಮ್ಮ ಇದ್ದು ಮತ್ತು ಹೋಗೋತ್ನಾಗ ಬುತ್ತಿಯನ್ನು ಕಳಿಸ್ತಾರಲ್ವ, ಹಾಗಾಗಿ ಗುಲಾಬ್ ಜಾಮೂನ್ ಮಾಡ್ತಿದ್ರು. ಇನ್ನು ಡೀಟೇಲಾಗಿ ವೀಡಿಯೋಸ್ ಹಾಕ್ತೀನಿ ಫ್ರೆಂಡ್ಸ್, ನಾನು ಮಾಡೋದೆಲ್ಲ ಹೇಗಂತ. ಬಟ್ ಅರ್ಜೆಂಟಿಗೆ ನಾನು ಸುಮ್ಮನೆ ಅಮ್ಮ ಮಾಡ್ತಿದ್ರು, ಸುಮ್ಮನೆ ವೀಡಿಯೋ ಮಾಡ್ಕೊತಿದ್ದೆ ಅಷ್ಟೇ. ಅಮ್ಮ ಅದು ಇನ್ನೂ ಫೋನ್ ಹಿಡ್ಕೊಂಡಿದ್ದು ಬೈತಿದ್ರು, ಫೋನ್ ಹಿಡ್ಕೊಬೇಡ, ಬಿಟ್ಬಿಡು, ವಿಡಿಯೋ ಮಾಡಬೇಡ, ಹಂಗೆ ಹಿಂಗೆ ಅಂತೇಳಿ. ಅಯ್ಯೋ ಇನ್ನೂ ದೊಡ್ಡದಿದೆ ಫ್ರೆಂಡ್ಸ್ ನಾನು ಹೇಳ್ಬೇಕಂದ್ರೆ ರಾಮಾಯಣನೇ ಆಗೈತೆ ಅನ್ಕೋಬೇಕು.
ಅವ್ರಿಗೆ ಕೂಡ ಗೊತ್ತಿಲ್ಲ ಹಿಂಗೆ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ. ನೋಡಿದ ಮೇಲೆ ಅಂತಾರೆ ಅಷ್ಟೇ, ನಾನೇನೋ ಒಂದು ಕನ್ವಿನ್ಸ್ ಮಾಡ್ತೀನಿ ಅಷ್ಟೇ. ಇನ್ನು ಗುಲಾಬ್ ಜಾಮೂನ್ ಮಾಡಿದ್ರು ಅಮ್ಮನೂ ತಗೊಂಬಂದು ಬಾಕ್ಸಿಗೆ. ಇನ್ನು ಫ್ರೈಡ್ ರೈಸ್ ಇದು ನ್ಯೂ ಇಯರ್ ದಿನ ಫ್ರೆಂಡ್ಸ್, ನ್ಯೂ ಇಯರ್ ದಿವಸ ಮಾಡಿದ್ದಿದ್ದು ನೈಟು. ನಾನು ಜನವರಿ ಟೂಗೆ ಬಂದುಬಿಟ್ಟೆ ನಾನು ಊರಿಗೆ. ಊರಿಗೆ ಬಂದು ಮತ್ತು ಏನೇನು ಬಾಕ್ಸ್ ಹೋಗ್ಬೇಕಾದ್ರೆ ಗುಲಾಬ್ ಜಾಮೂನು ಮತ್ತು ಫ್ರೈಡ್ ರೈಸ್ ಮಾಡಿ ಮಾಡಿದರು. ಹಾಗಾಗಿ ಅವ್ರಿಗೆ ಆರಾಮಿಲ್ಲ ಅಲ್ವಾ, ಇನ್ನು ಡಾಕ್ಟ್ರೂ ಹೇಳಿದರು ಈಕಿ ಬೆಡ್ ರೆಸ್ಟ್ ಬೇಕು, ಪೂರ್ತಿ ವೀಕ್ ಆಗಿಬಿಟ್ಟಿದ್ದಾಳೆ, ಆರಾಮಾಗಬೇಕು, ಬೆಡ್ ರೆಸ್ಟ್ ಬೇಕು. ಯಾರಿಗೆ ಇಷ್ಟ ಇಲ್ಲ ನನಗೆ ಕಳ್ಸೋದು, ಆದರೂ ಹೋಗ್ಬೇಕಲ್ಲ ಅಂತೇಳಿ ನಾನೇ ಬಂದೆ ಫ್ರೆಂಡ್ಸ್. ಇನ್ನು ನಮ್ಮ ಮನೆಯವ್ರೂ ಅಲ್ಲೇ ಇದ್ದಂಗೆಲ್ಲ ಇನ್ನೂ ಸ್ವಲ್ಪ ಆಕಿ ಆರಾಮಿಲ್ದಂಗೆ ಆಗುತ್ತೆ, ಏನೋ ಒಂದು ಸ್ವಲ್ಪ ಜಾಗ ತಪ್ಪಿದಂಗೆ ಆಗುತ್ತೆ, ಇರಲಿ ಬಿಡಕ್ಕ ಕಟ್ ಕಳಿಸ್ಬಿಡಿ, ನಮ್ಮ ಅಮ್ಮಗೆ ಅಕ್ಕ ಅಂತಾರೆ ಅವರು, ಕಟ್ ಕಳಿಸ್ಬಿಡ್ರಕ್ಕ ಬರಲಿ, ಇಲ್ಲಿ ಸ್ವಲ್ಪ ಇದ್ದಂಗೆ ಇರಲಿ, ಇಲ್ಲೇನು ಜಾಸ್ತಿ ಕೆಲಸ ಮಾಡೋದನ್ನು ಬೇಕಾಗಿಲ್ಲ, ಅಕ್ಕಿ ಸ್ವಲ್ಪ ಇದ್ದರೆ ಅಂತ. ಅಮ್ಮನೂ ಒಂದು ವಾರ ಇದ್ದರು ನನ್ನ ಜೊತೆನೇ ಇಲ್ಲಿ, ಅವರೂ ನಿನ್ನೆ ಹೋಗಿದ್ರು. ಹಾಗಾಗಿ ಬಾಕ್ಸಿಗೆ ಬಂದು ಗುಲಾಬ್ ಜಾಮೂನ್ ಮತ್ತು ಫ್ರೈಡ್ ರೈಸ್ ಮಾಡಿದ್ದೆ ಫ್ರೆಂಡ್ಸ್.
ಪ್ರಿಯ ಪ್ರಿಯಾಂಶ್ ರೆಡಿ ಮಗನೆ, ಒಲೆ ಈ ಕಡೆಗೆ.
ಏ ಬಾರ್ತೆ, ನೀನ್ ನೋಡಕ್ ಹೋಗ್ಬೇಡ ನೋಡ.
ಗುಳಿ ಎಲ್ಲ ತಡಿಯ.
ಏನ ನಿಮ್ಮ ಹೆಸರು ಇರ್ಬೇಕು ನೋಡ.
ಇನ್ನಿಲ್ಲ ಅಮ್ಮ ಬೈತಿದ್ದಾರೆ ನೋಡಿದ್ರಲ್ವ, ಫೋನ್ ಹಿಡ್ಕೊಂಡಿದ್ದಕ್ಕೆ ಬೈತಿದ್ದಾರೆ, ನೋಡಬೇಡ ನಿನ್ನ ಆರೋಗ್ಯ ನೀನು ನೋಡ್ಕ ಹಂಗೆ ಅಂತೇಳಿ. ಹ್ಞೂ ಅಂತಂದೇಳಿ ಇದೇ ಕಾರಣಕ್ಕೆ ಎಲ್ಲರಿಗೆ ಟೆನ್ಷನ್ ಆಗಿದ್ದು. ಹಾಗಾಗಿ ಯೂಟ್ಯೂಬೇ ಮಾಡಬೇಡ ಬಿಟ್ಬಿಡ ಹಂಗೆ ಹಿಂಗೆ ಅನ್ನೋಕ್ಕೋಸ್ಕರನೇ ನಾನು ಊಟ ಮಾಡಲ್ಲ ಅಂತಂದು ಹೇಳಿದೆ. ಇನ್ನು ನಮ್ಮ ಫ್ಯಾಮ್ಲಿ ಡಾಕ್ಟ್ರ್ ಏನು ಹೇಳಿದ್ರು ಅಂತ ಮುಂದೆ ಬರಲ್ಲ ಆಗಲ್ಲ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ಇನ್ನು ಅಜ್ಜಿನೂ ಬೈತಿದ್ರು, ಅದು ಸುಮ್ಮನೆ ವಿಡಿಯೋ ಅದು ಏನೇನು ವಾಯ್ಸ್ ಕೊಟ್ಟಿದ್ರೆ ಅವರು ಹಳೆ ಕಾಲದವ್ರು ಹೆಂಗೆ ಬೈತಾರಂತ ಗೊತ್ತಿರುತ್ತಲ್ವ, ಅದಕ್ಕೆ ಬೇಡ ಅಂತ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟೇ. ಇನ್ನು ಮುಂದೆ ಬರೋ ವಿಡಿಯೋಲ್ಲಿ ನಾನು ಹೇಳ್ತೀನಿ. ಹಾಗೆ ನನಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching, bye.